Congress ಅವರು ಎಸ್ಪೆಷಲಿ DK Shivakumar ಅಂತವ್ರಿಗಂತೂ ನೀವು ಗೆಲ್ಲದೇ ಇಲ್ಲ ಅನ್ನೋ ತರದ ಕಾನ್ಫಿಡೆನ್ಸ್ ಇದೆ.
ನನ್ನನ್ನು ಗೆಲ್ಲಿಸ್ತಕ್ಕಂಥದ್ದು ಸೋಲಿಸ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಯ ಜನರ ಕೈನಲ್ಲಿದೆ, ತಂದೆ ತಾಯಂದ್ರ ಕೈನಲ್ಲಿದೆ. ಶಿವಕುಮಾರ್ ಕೈಲಿದೆಯಾ? ನಾನು ಸೋಲ್ಸೋದಾದ್ರೆ ಹಣದ ತೈಲಿ ಇಟ್ಕೊಂಡ್ಬಂದು ಮಂಡ್ಯ ಜಿಲ್ಲೆ ಜನರನ್ನು ಕೊಂಡ್ಕೊಳ್ಳಿಕ್ಕಾಗತ್ತಾ? ಆ ಹಣದ ಒಂದು ದುರಹಂಕಾರ ಇದೆಯಲ್ಲ, ಆ ದರ್ಪ, ಹಣದಿಂದ ಏನು ಬೇಕಾದರೂ ನಾನು ಸಾಧಿಸಬಲ್ಲೆ ಅಂತ ಹೇಳಿ ಆ ಹಿನ್ನೆಲೆಯಲ್ಲಿ ಹೇಳಿರ್ಬೋದು ಸೋಲಿಸ್ತೀವಿ ಅಂತ ಹೇಳಿ. ಆದರೆ ಮಂಡ್ಯದಲ್ಲಿ ಪರಿಸ್ಥಿತಿ ಆ ರೀತಿ ಇಲ್ಲ.
ಸರ್, ಕುಮಾರಸ್ವಾಮಿ ಅವರನ್ನ ಟಾರ್ಗೆಟ್ ಮಾಡುವಂತ ಕೆಲಸ ಆಗ್ತಾ ಇದೆ. ಯಾಕಂದ್ರೆ ಎಲ್ಲರೂ ಸಹ ಸಿದ್ದರಾಮಯ್ಯ ಇರ್ಬೋದು, DK Shivakumar, Kumaraswamy ಅವರ ವಿರುದ್ಧ ಇದ್ ಮಾಡ್ತಿದ್ದಾರೆ, ಟಾರ್ಗೆಟ್ ಆಗ್ತಾ ಇದ್ದೀರಾ ನೀವು ಅಂತ.
ಈ ಮೈತ್ರಿಯ ಒಂದು ಪ್ರಮುಖವಾದಂಥ ವೇದಿಕೆ ಸಿದ್ಧ ಮಾಡಿದ್ದು ಕುಮಾರಸ್ವಾಮಿ ಅನ್ನೋದು ಅವ್ರಿಗೆ ಗೊತ್ತಿದೆ. ಇವತ್ತು ಮೈತ್ರಿಯ ಒಂದು ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ 20-22 ಸೀಟಿನ ಕನಸೇನಿತ್ತು ಅದು ಇವತ್ತು ನುಚ್ಚು ನೂರಾಗಿದೆ. ಆದ್ದರಿಂದ ಇವತ್ತು ಕುಮಾರಸ್ವಾಮಿನೇ ಅವರಿಗೆ ಮೂಲ ಟಾರ್ಗೆಟ್ ಆಗಿರ್ತಕ್ಕಂಥದ್ದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.